Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 20-3-2025. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಈ ಹಳೆಯ ಜಗತ್ತಿನಲ್ಲಿ ಅಲ್ಪಕಾಲದ ಕ್ಷಣಭಂಗುರ ಸುಖ ಇದೆ. ಈ ಸುಖ ನಮ್ಮ ಜೊತೆಗೆ ಬರಲು ಸಾಧ್ಯ ಇಲ್ಲ. ಅವಿನಾಶಿ ಜ್ಞಾನರತ್ನ ನಮ್ಮ ಜೊತೆಗೆ ಬರುತ್ತದೆ. ಆದ್ದರಿಂದ ಅವಿನಾಶಿ ಸಂಪಾದನೆಯನ್ನು ಜಮಾ ಮಾಡಿಕೊಳ್ಳಿ. ಇಂದಿನ ಪ್ರಶ್ನೆಯಾಗಿದೆ, ಪರಮಾತ್ಮ ತಂದೆಯ ಈ ಶಿಕ್ಷಣದಲ್ಲಿ ನಿಮಗೆ ಯಾವ ವಿದ್ಯೆಯನ್ನು ಕಲಿಸುವುದಿಲ್ಲ? ಉತ್ತರ, ಭೂತ ವಿದ್ಯೆಯನ್ನು ಪರಮಾತ್ಮ ತಂದೆಯ ಈ ಜ್ಞಾನದ ಶಿಕ್ಷಣದಲ್ಲಿ ಕಲಿಸುವುದಿಲ್ಲ. ಅನ್ಯರ ಮನಸ್ಸಿನಲ್ಲಿ ನಡೆಯುತ್ತಿರುವಂತಹ ಸಂಕಲ್ಪಗಳನ್ನು ಓದುವಂತಹ ವಿದ್ಯೆ ಭೂತ ವಿದ್ಯೆಯಾಗಿದೆ. ನಿಮಗೆ ಇಂತಹ ಭೂತ ವಿದ್ಯೆಯನ್ನು ಇಲ್ಲಿ ಪರಮಾತ್ಮ ತಂದೆ ಕಲಿಸುವುದಿಲ್ಲ. ಪರಮಾತ್ಮ ತಂದೆ ಸಂಕಲ್ಪವನ್ನು ಓದುವಂತಹ ತಂದೆ ಅಲ್ಲ. ಪರಮಾತ್ಮ ತಂದೆ ಥಾಟ್ ರೀಡರ್ ಅಲ್ಲ. ಪರಮಾತ್ಮ ತಂದೆ ಜಾನಿ ಜಾನನ್ಹಾರ್ ಅಂದರೆ ಎಲ್ಲವನ್ನೂ ಬಲ್ಲವರಾಗಿದ್ದಾರೆ. ಅಂದರೆ ಪರಮಾತ್ಮ ತಂದೆ ಜ್ಞಾನದ ಸಾಗರ ಆಗಿದ್ದಾರೆ. ಪರಮಾತ್ಮ ತಂದೆ ಬಂದಿರುವುದೇ ಮಕ್ಕಳಾದ ನಿಮಗೆ ಆತ್ಮಿಕ ಶಿಕ್ಷಣವನ್ನು ಕಲಿಸುವುದಕ್ಕೋಸ್ಕರ. ಈ ಶಿಕ್ಷಣದ ಮೂಲಕ ನಿಮಗೆ 21 ಜನ್ಮಕ್ಕೋಸ್ಕರ ವಿಶ್ವದ ರಾಜ್ಯಭಾಗ್ಯ ಪ್ರಾಪ್ತಿಯಾಗುತ್ತದೆ. Omshanti. ಭಾರತದಲ್ಲೇ ಭಾರತದ ನಿವಾಸಿಗಳು ಗಾಯನವನ್ನು ಮಾಡುತ್ತಾರೆ. ಆತ್ಮರಾದ ನಾವು ಪರಮಾತ್ಮ ತಂದೆಯನ್ನು ಅಗಲಿ ಬಹಳ ಸಮಯ ಆಯಿತು ಎಂದು ಈಗ ಮಕ್ಕಳಿಗೆ ಗೊತ್ತಿದೆ. ಈಗ ಮಕ್ಕಳಿಗೆ ಗೊತ್ತಿದೆ, ಆತ್ಮರ ತಂದೆಯಾದಂತಹ ಪರಂಪಿತಾ ಪರಮಾತ್ಮ ತಂದೆ ನಮಗೆ ರಾಜಯೋಗವನ್ನು ಕಲಿಸುತ್ತಿದ್ದಾರೆ ಎಂದು. ಪರಮಾತ್ಮ ತಂದೆ ತಮ್ಮ ಪರಿಚಯವನ್ನು ತಿಳಿಸುತ್ತಿದ್ದಾರೆ ಮತ್ತು ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಪರಿಚಯವನ್ನೂ ಕೂಡ ತಿಳಿಸುತ್ತಿದ್ದಾರೆ. ಕೆಲವರು ಪಕ್ಕಾ ನಿಶ್ಚಯ ಬುದ್ಧಿ ಉಳ್ಳವರಾಗಿದ್ದಾರೆ, ಕೆಲವರು ಕಡಿಮೆ ಜ್ಞಾನವನ್ನು ಅರ್ಥ ಮಾಡಿಕೊಂಡಿದ್ದಾರೆ, ನಂಬರ್ ವಾರಂತೂ ಇದ್ದಾರೆ. ಮಕ್ಕಳಿಗೆ ಗೊತ್ತಿದೆ, ಜೀವಾತ್ಮರಾದ ನಾವು ಪರಂಪಿತಾ ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಕುಳಿತಿದ್ದೇವೆ. ಆತ್ಮರಾದ ನಾವು ಪರಮಾತ್ಮ ತಂದೆಯನ್ನು ಅಗಲಿ ಬಹಳ ಸಮಯ ಆಯಿತು ಎಂದು ಗಾಯನ ಇದೆ. ಈಗ ಮೂಲವತನದಲ್ಲಿ ಯಾವಾಗ ಆತ್ಮರು ನಿವಾಸವನ್ನು ಮಾಡುತ್ತಾರೋ, ಮೂಲವತನದಲ್ಲಿ ಆತ್ಮರಾದ ನಾವು ಪರಮಾತ್ಮ ತಂದೆಯನ್ನು ಅಗಲುವ ಮಾತು ಉತ್ಪನ್ನ ಆಗಲು ಸಾಧ್ಯ ಇಲ್ಲ. ಯಾವಾಗ ಈ ಸೃಷ್ಟಿಗೆ ನಾವು ಬರುತ್ತೇವೋ, ಈ ಸೃಷ್ಟಿಗೆ ಬಂದ ನಂತರ ಯಾವಾಗ ನಾವು ಜೀವಾತ್ಮರಾಗುತ್ತೇವೋ, ಆಗ ಪರಮಾತ್ಮ ತಂದೆಯನ್ನು ಆತ್ಮರಾದ ನಾವೆಲ್ಲರೂ ಅಗಲಿ ತಂದೆಯಿಂದ ದೂರ ಆಗುತ್ತೇವೆ. ಪರಂಪಿತಾ ಪರಮಾತ್ಮ ತಂದೆಯಿಂದ ದೂರ ಆಗಿ ಈ ಸೃಷ್ಟಿಗೆ ಪಾತ್ರವನ್ನು ಅಭಿನಯ ಮಾಡುವುದಕ್ಕೋಸ್ಕರ ಬರುತ್ತೇವೆ.
ಆತ್ಮರಾದ ನಾವು ಪರಮಾತ್ಮ ತಂದೆಯನ್ನು ಅಗಲಿದ್ದೇವೆ ಎಂದು ಮೊದಲು ಆ ಗೀತೆಯ ಅರ್ಥವನ್ನು ತಿಳಿದುಕೊಳ್ಳದೆ ಕೇವಲ ಗಾಯನವನ್ನು ಮಾಡುತ್ತಿದ್ದೆವು. ಈಗ ಪರಮಾತ್ಮ ತಂದೆ ಕುಳಿತು ಗೀತೆಯ ಅರ್ಥವನ್ನು ತಿಳಿಸುತ್ತಾರೆ. ಮಕ್ಕಳಿಗೆ ಗೊತ್ತಿದೆ, ಪರಂಪಿತಾ ಪರಮಾತ್ಮ ತಂದೆಯಿಂದ ನಾವೀಗ ದೂರ ಆಗಿ ನಮ್ಮ ಪಾತ್ರವನ್ನು ಅಭಿನಯ ಮಾಡುವುದಕ್ಕೋಸ್ಕರ ಈ ಸೃಷ್ಟಿಗೆ ಬಂದಿದ್ದೇವೆ. ಪರಂಪಿತಾ ಪರಮಾತ್ಮ ತಂದೆಯಿಂದ ದೂರ ಆಗಿ ನಮ್ಮ ಪಾತ್ರವನ್ನು ಅಭಿನಯ ಮಾಡುವುದಕ್ಕೋಸ್ಕರ ನಾವು ಈ ಸೃಷ್ಟಿಗೆ ಬರುತ್ತೇವೆ ಅನ್ನುವುದು ನಿಮಗೆ ಗೊತ್ತಿದೆ. ಮೊಟ್ಟ ಮೊದಲು ಪರಮಾತ್ಮ ತಂದೆಯನ್ನು ನೀವೇ ಅಗಲುತ್ತೀರಾ, ಅಂದರೆ ಮೊದಲು ನೀವೇ ಪರಮಾತ್ಮ ತಂದೆಯಿಂದ ದೂರ ಆಗುತ್ತೀರಾ. ಆದ್ದರಿಂದ ಪರಮಾತ್ಮ ತಂದೆ ಈ ಸೃಷ್ಟಿಗೆ ಬಂದಾಗ ಮೊದಲು ಮಕ್ಕಳಾದ ನಿಮ್ಮ ಜೊತೆಗೆ ಮಿಲನವನ್ನು ಮಾಡುತ್ತಾರೆ. ನಿಮಗೋಸ್ಕರ ಪರಮಾತ್ಮ ತಂದೆ ಈ ಸೃಷ್ಟಿಗೆ ಬರಬೇಕಾಗುತ್ತದೆ. ಕಲ್ಪದ ಮೊದಲು ಕೂಡ ಪರಮಾತ್ಮ ತಂದೆ ಮಕ್ಕಳಿಗೆ ಶಿಕ್ಷಣವನ್ನು ಕಲಿಸಿದ್ದರು. ಕಲ್ಪದ ಮೊದಲು ಪರಮಾತ್ಮ ತಂದೆ ಮಕ್ಕಳಿಗೆ ಯಾವ ಜ್ಞಾನದ ಶಿಕ್ಷಣವನ್ನು ಕಲಿಸಿದ್ದರು, ಆ ಜ್ಞಾನದ ಶಿಕ್ಷಣದ ಮೂಲಕ ನಾವು ವಿಶ್ವಕ್ಕೆ ಮಾಲೀಕರಾದೆವು. ನಾವು ವಿಶ್ವಕ್ಕೆ ಮಾಲೀಕರಾದಂತಹ ಸಮಯದಲ್ಲಿ ಬೇರೆ ಯಾವ ದೇಶವೂ ಇರಲಿಲ್ಲ. ಮಕ್ಕಳಿಗೆ ಗೊತ್ತಿದೆ, ನಾವು ಆದಿ ಸನಾತನ ದೇವಿ ದೇವತಾ ಧರ್ಮದ ಆತ್ಮರಾಗಿದ್ದೆವು. ಆ ದೇವತಾ ಧರ್ಮಕ್ಕೆ ದೈವಿ ಧರ್ಮ ಎಂದು ಕರೆಯಲಾಗುತ್ತದೆ. ದೇವತಾ ಧರ್ಮದ ಮನೆತನಕ್ಕೆ ದೈವಿ ಮನೆತನ ಎಂದು ಕರೆಯಲಾಗುತ್ತದೆ. ಪ್ರತಿಯೊಬ್ಬರಿಗೂ ತಮ್ಮದೇ ಆದಂತಹ ಒಂದು ಧರ್ಮ ಅಂತೂ ಇರುತ್ತದೆ. ಧರ್ಮದಲ್ಲಿ ಶಕ್ತಿ ಇದೆ ಎಂದು ಹೇಳಲಾಗುತ್ತದೆ. ಧರ್ಮದಲ್ಲಿ ಶಕ್ತಿ ಇರುತ್ತದೆ. ಈಗ ಮಕ್ಕಳಾದ ನಿಮಗೆ ಗೊತ್ತಿದೆ, ಈ ಲಕ್ಷ್ಮೀನಾರಾಯಣರಲ್ಲಿ ಎಷ್ಟೊಂದು ಶಕ್ತಿ ಇತ್ತು, ಈ ಲಕ್ಷ್ಮೀನಾರಾಯಣರು ಎಷ್ಟೊಂದು ಶಕ್ತಿಶಾಲಿಯಾಗಿದ್ದರು ಅನ್ನುವುದು ಮಕ್ಕಳಿಗೆ ಗೊತ್ತಿದೆ. ಭಾರತದ ನಿವಾಸಿಗಳಿಗೆ ತಮ್ಮ ಧರ್ಮದ ಬಗ್ಗೆಯೇ ಗೊತ್ತಿಲ್ಲ. ಭಾರತದಲ್ಲಿ ಅವಶ್ಯವಾಗಿ ಈ ದೇವತೆಗಳ ರಾಜ್ಯ ಇತ್ತು ಅನ್ನುವ ಮಾತು ಯಾರ ಬುದ್ಧಿಯಲ್ಲೂ ಇಲ್ಲ. ಧರ್ಮವನ್ನು ಅರ್ಥ ಮಾಡಿಕೊಳ್ಳದೇ ಇರುವ ಕಾರಣ ಎಲ್ಲರೂ ಅಧರ್ಮದಂತೆ ನಡೆಯುವಂತವರಾಗಿ ಬಿಟ್ಟಿದ್ದಾರೆ, ಅಂದರೆ ಅಧರ್ಮಿಗಳಾಗಿದ್ದಾರೆ. ಪುನಃ ನಿಮ್ಮ ದೇವತಾ ಧರ್ಮಕ್ಕೆ ನೀವು ಬರುವುದರಿಂದ ನಿಮ್ಮಲ್ಲಿ ಎಷ್ಟೊಂದು ಶಕ್ತಿ ಇರುತ್ತದೆ. ನೀವೀಗ ಈ ಕಬ್ಬಿಣದ ಯುಗದ ಪರ್ವತವನ್ನು ಎತ್ತಿ ಚಿನ್ನದ ಯುಗವನ್ನು ನಿರ್ಮಾಣ ಮಾಡುತ್ತೀರಾ. ಭಾರತದಲ್ಲಿ ಚಿನ್ನದ ಪರ್ವತವನ್ನು ನೀವು ನಿರ್ಮಾಣ ಮಾಡುತ್ತೀರಾ. ಸತ್ಯುಗದಲ್ಲಿ ಎಲ್ಲಾ ಖಜಾನೆಗಳು ಭರ್ಪೂರಾಗಿರುತ್ತದೆ. ಸತ್ಯುಗದಲ್ಲಿ ಎಲ್ಲಾ ಗಣಿಗಳಲ್ಲೂ ಬಹಳಷ್ಟು ಚಿನ್ನ ಇರುತ್ತದೆ. ಸತ್ಯುಗದಲ್ಲಿ ಚಿನ್ನದ ಪರ್ವತವೇ ಇರುತ್ತದೆ. ಪುನಃ ಸತ್ಯುಗದಲ್ಲಿ ಚಿನ್ನದ ಪರ್ವತವೇ ನಿಮಗೆ ಪ್ರಾಪ್ತಿಯಾಗುತ್ತದೆ. ನಂತರ ಆ ಚಿನ್ನವನ್ನು ಬೆಂಕಿಯಲ್ಲಿ ಕರಗಿಸಿ ಚಿನ್ನದ ಇಟ್ಟಿಗೆಯನ್ನು ನಿರ್ಮಾಣ ಮಾಡಲಾಗುತ್ತದೆ. ಸತ್ಯುಗದಲ್ಲಿ ದೊಡ್ಡ ದೊಡ್ಡ ಇಟ್ಟಿಗೆಗಳಿಂದ ಮನೆಯನ್ನು ನಿರ್ಮಾಣ ಮಾಡಲಾಗುತ್ತದೆ. ಮಾಯಾ ಮಚ್ಚಂದರ್ನ ಆಟವನ್ನು ತೋರಿಸುತ್ತಾರೆ. ಅದೆಲ್ಲ ಕೇವಲ ಕಥೆಯಾಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಎಲ್ಲಾ ಕತೆಗಳ ಸಾರವನ್ನು ನಾನೀಗ ನಿಮಗೆ ತಿಳಿಸುತ್ತೇನೆ.
ಮಾಯಾ ಮಚ್ಚಂದರ್ನ ಆಟದಲ್ಲಿ ತೋರಿಸುತ್ತಾರೆ. ಅವರು ಧ್ಯಾನಕ್ಕೆ ಹೋದಾಗ ಧ್ಯಾನದಲ್ಲಿ ಜೋಳಿಗೆಯಲ್ಲಿ ಚಿನ್ನವನ್ನು ತುಂಬಿಕೊಂಡು ಬರುತ್ತಾರೆ. ಪುನಃ ಧ್ಯಾನದಿಂದ ಕೆಳಗಡೆ ಬಂದು ನೋಡಿದರೆ ಯಾವ ಚಿನ್ನವೂ ಅವರ ಬಳಿ ಇರುವುದಿಲ್ಲ. ಇಲ್ಲಿ ನಿಮ್ಮ ಜೀವನದಲ್ಲೂ ಕೂಡ ಇದೇ ರೀತಿ ಆಗುತ್ತದೆ. ಇದಕ್ಕೆ ದಿವ್ಯ ದೃಷ್ಟಿ ಎಂದು ಕರೆಯಲಾಗುತ್ತದೆ. ಈ ದಿವ್ಯ ದೃಷ್ಟಿಯಲ್ಲಿ ಅಂತಹ ಯಾವ ವಿಶೇಷ ಮಾತು ಇಲ್ಲ. ಬಹಳಷ್ಟು ಜನ ನವಧಾ ಭಕ್ತಿಯನ್ನು ಮಾಡುತ್ತಾರೆ. ಭಕ್ತರ ಮಾಲೆಯೇ ಬೇರೆಯಾಗಿದೆ, ಜ್ಞಾನಿಗಳ ಮಾಲೆಯೇ ಬೇರೆಯಾಗಿದೆ. ರುದ್ರಮಾಲೆ ಮತ್ತು ವಿಷ್ಣುವಿನ ಮಾಲೆ ಕೂಡ ಇದೆ ತಾನೆ. ಅದೇ ರೀತಿ ಜಗತ್ತಿನಲ್ಲಿ ಭಕ್ತರ ಮಾಲೆ ಇದೆ. ನೀವೀಗ ರಾಜ್ಯವನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ಈ ಶಿಕ್ಷಣವನ್ನು ಕಲಿಯುತ್ತಿದ್ದೀರಾ. ಟೀಚರ್ನ ಜೊತೆಗೆ ನಿಮ್ಮ ಬುದ್ಧಿಯೋಗ ಜೋಡಣೆ ಆಗಿದೆ ಮತ್ತು ಶಿಕ್ಷಣದ ಜೊತೆಗೆ ನಿಮ್ಮ ಬುದ್ಧಿಯೋಗ ಜೋಡಣೆ ಆಗಿದೆ. ಹೇಗೆ ಕಾಲೇಜಿನಲ್ಲಿ ವಿದ್ಯಾರ್ಥಿಗಳು ಶಿಕ್ಷಣವನ್ನು ಕಲಿಯುತ್ತಾರೆ, ಕಾಲೇಜಿನಲ್ಲಿ ಶಿಕ್ಷಣವನ್ನು ಕಲಿಯುವಾಗ ಟೀಚರ್ನ ಜೊತೆಗೆ ಬುದ್ಧಿಯೋಗ ಜೋಡಣೆ ಆಗಿರುತ್ತದೆ. ವಕೀಲರು ಸ್ವಯಂ ವಿದ್ಯಾರ್ಥಿಗಳಿಗೆ ಶಿಕ್ಷಣವನ್ನು ಕಲಿಸಿ ತಮ್ಮ ಸಮಾನ ವಕೀಲರನ್ನಾಗಿ ಮಾಡಿಕೊಳ್ಳುತ್ತಾರೆ. ಇಲ್ಲಿ ಪರಮಾತ್ಮ ತಂದೆ ತಾವು ಸ್ವಯಂ ವಿಶ್ವಕ್ಕೆ ಮಾಲೀಕ ಆಗುವುದಿಲ್ಲ. ಇದು ಈ ಜ್ಞಾನ ಮಾರ್ಗದ ಆಶ್ಚರ್ಯದ ಮಾತಾಗಿದೆ. ಈಗ ಇದು ನಿಮ್ಮ ಆತ್ಮಿಕ ಶಿಕ್ಷಣ ಆಗಿದೆ. ನಿಮ್ಮ ಬುದ್ಧಿಯೋಗ ಪರಮಾತ್ಮ ಶಿವತಂದೆಯ ಜೊತೆಗೆ ಜೋಡಣೆ ಆಗಿದೆ. ಆ ಪರಮಾತ್ಮ ತಂದೆಗೆ ನಾಲೆಜ್ಫುಲ್ ಜ್ಞಾನದ ಸಾಗರ ಎಂದು ಕರೆಯಲಾಗುತ್ತದೆ. ಪರಮಾತ್ಮ ತಂದೆಗೆ ಜಾನಿ ಜಾನನ್ಹಾರ್ ಅಂದರೆ ಎಲ್ಲವನ್ನೂ ಬಲ್ಲವರು ಎಂದು ಕರೆಯಲಾಗುತ್ತದೆ. ಇದರ ಅರ್ಥ ಪರಮಾತ್ಮ ತಂದೆ ಕುಳಿತು ಯಾರ ಆಂತರ್ಯದಲ್ಲಿ ಏನು ವಿಚಾರ ನಡೆಯುತ್ತಿದೆ ಎಂದು ನೋಡುವುದಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಜಗತ್ತಿನಲ್ಲಿ ಯಾರು ಥಾಟ್ ರೀಡರ್ ಆಗಿದ್ದಾರೋ, ಸಂಕಲ್ಪವನ್ನು ಓದುವಂತಹ ವ್ಯಕ್ತಿಗಳಾಗಿದ್ದಾರೋ ಅವರು ಅನ್ಯರ ಮನಸ್ಸಿನಲ್ಲಿ ನಡೆಯುವಂತಹ ಸಂಕಲ್ಪದ ಬಗ್ಗೆ ಎಲ್ಲರಿಗೂ ತಿಳಿಸುತ್ತಾರೆ. ಆ ವಿದ್ಯೆಗೆ ಭೂತ ವಿದ್ಯೆ ಎಂದು ಕರೆಯಲಾಗುತ್ತದೆ. ಇಲ್ಲಿ ಪರಮಾತ್ಮ ತಂದೆ ಮಕ್ಕಳಿಗೆ ಶಿಕ್ಷಣವನ್ನು ಕಲಿಸುತ್ತಾರೆ. ಮನುಷ್ಯರನ್ನು ದೇವತೆಯನ್ನಾಗಿ ಮಾಡುವುದಕ್ಕೋಸ್ಕರ ಮನುಷ್ಯರಿಂದ ದೇವತೆ ಆಗುವಂತಹ ಶಿಕ್ಷಣವನ್ನು ಇಲ್ಲಿ ಪರಮಾತ್ಮ ತಂದೆ ನಮಗೆ ಕಲಿಸುತ್ತಿದ್ದಾರೆ. ಮನುಷ್ಯರನ್ನು ದೇವತೆಯನ್ನಾಗಿ ಮಾಡಿದರು ಅನ್ನುವ ಮಾತಿನ ಗಾಯನ ಕೂಡ ಇದೆ. ಈಗ ಮಕ್ಕಳಾದ ನಿಮಗೆ ಗೊತ್ತಿದೆ, ನಾವೀಗ ಬ್ರಾಹ್ಮಣರಾಗಿದ್ದೇವೆ, ಮುಂದಿನ ಜನ್ಮದಲ್ಲಿ ಪುನಃ ನಾವೇ ದೇವತೆಗಳಾಗುತ್ತೇವೆ. ಆದಿ ಸನಾತನ ದೇವಿ ದೇವತೆಗಳ ಬಗ್ಗೆ ಗಾಯನವನ್ನು ಮಾಡಲಾಗುತ್ತದೆ. ಶಾಸ್ತ್ರದಲ್ಲಿ ಅನೇಕ ಕಥೆಯನ್ನು ಬರೆದಿದ್ದಾರೆ. ಇಲ್ಲಿ ಪರಮಾತ್ಮ ತಂದೆ ಡೈರೆಕ್ಟ್ ಆಗಿ ಕುಳಿತು ಜ್ಞಾನದ ಶಿಕ್ಷಣವನ್ನು ಕಲಿಸುತ್ತಾರೆ. ಭಗವಾನ್ ವಾಚ್, ಭಗವಂತ ತಂದೆ ಜ್ಞಾನದ ಸಾಗರ, ಸುಖದ ಸಾಗರ, ಶಾಂತಿಯ ಸಾಗರ ಆಗಿದ್ದಾರೆ. ಪರಮಾತ್ಮ ತಂದೆ ಮಕ್ಕಳಿಗೆ ಆಸ್ತಿಯನ್ನು ನೀಡುತ್ತಾರೆ. ಇದು ಶಿಕ್ಷಣ ಆಗಿದೆ. 21 ಜನ್ಮಕ್ಕೋಸ್ಕರ ನೀವು ಈ ಶಿಕ್ಷಣವನ್ನು ಕಲಿಯುತ್ತಿದ್ದೀರಾ. ಅಂದ ಮೇಲೆ ನೀವೀಗ ಎಷ್ಟು ಚೆನ್ನಾಗಿ ಈ ಜ್ಞಾನದ ಶಿಕ್ಷಣವನ್ನು ಕಲಿಯಬೇಕು.
ಆತ್ಮಿಕ ತಂದೆ ಹೊಸ ಜಗತ್ತನ್ನು ಸ್ಥಾಪನೆ ಮಾಡುವುದಕ್ಕೋಸ್ಕರ ಒಮ್ಮೆ ಮಾತ್ರ ಬಂದು ನಮಗೆ ಶಿಕ್ಷಣವನ್ನು ಕಲಿಸುತ್ತಾರೆ. ಹೊಸ ಜಗತ್ತಿನಲ್ಲಿ ಈ ದೇವಿ ದೇವತೆಗಳ ರಾಜ್ಯ ಇತ್ತು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಈ ಬ್ರಹ್ಮನ ಮೂಲಕ ಆದಿ ಸನಾತನ ದೇವಿ ದೇವತಾ ಧರ್ಮವನ್ನು ಸ್ಥಾಪನೆ ಮಾಡುತ್ತಿದ್ದೇನೆ. ಯಾವಾಗ ದೇವತಾ ಧರ್ಮ ಇತ್ತೋ ಆಗ ಬೇರೆ ಯಾವ ಧರ್ಮವೂ ಇರಲಿಲ್ಲ. ಈಗ ಉಳಿದ ಎಲ್ಲಾ ಧರ್ಮಗಳೂ ಇದೆ. ಆದ್ದರಿಂದ ತ್ರಿಮೂರ್ತಿಯ ಬಗ್ಗೆ ನೀವೀಗ ಎಲ್ಲರಿಗೂ ತಿಳಿಸುತ್ತೀರಾ. ಬ್ರಹ್ಮನ ಮೂಲಕ ಒಂದು ಧರ್ಮದ ಸ್ಥಾಪನೆ ಆಗುತ್ತದೆ ಎಂದು ನೀವೀಗ ಎಲ್ಲರಿಗೂ ತಿಳಿಸುತ್ತೀರಾ. ಈಗ ಆ ದೇವತಾ ಧರ್ಮ ಇಲ್ಲ. ಗಾಯನ ಕೂಡ ಇದೆ. ನಾನು ನಿರ್ಗುಣಿಯಾಗಿದ್ದೇನೆ, ನನ್ನಲ್ಲಿ ಯಾವ ಗುಣವೂ ಇಲ್ಲ, ನನ್ನಲ್ಲಿ ಯಾವ ಗುಣವೂ ಇಲ್ಲ ಎಂದು ಹೇಳುವಾಗ ಬುದ್ಧಿ ಪರಮಾತ್ಮ ತಂದೆಯ ಕಡೆ ಹೋಗುತ್ತದೆ. ಪರಮಾತ್ಮ ತಂದೆಗೆ ದಯಾಸಾಗರ ಎಂದು ಕರೆಯಲಾಗುತ್ತದೆ. ಪರಮಾತ್ಮ ತಂದೆಗೆ ದಯಾಹೃದಯ ಎಂದು ಕರೆಯಲಾಗುತ್ತದೆ. ಪರಮಾತ್ಮ ತಂದೆ ಬರುವುದೇ ಮಕ್ಕಳ ಜೀವನದ ಎಲ್ಲಾ ಪ್ರಕಾರದ ದುಃಖವನ್ನು ಸಮಾಪ್ತಿ ಮಾಡಿ ಮಕ್ಕಳಿಗೆ 100ಕ್ಕೆ 100% ಸುಖವನ್ನು ನೀಡುವುದಕ್ಕೋಸ್ಕರ ಪರಮಾತ್ಮ ತಂದೆ ಮಕ್ಕಳ ಮೇಲೆ ಎಷ್ಟೊಂದು ದಯೆಯನ್ನು ತೋರಿಸುತ್ತಾರೆ. ನಿಮಗೆ ಗೊತ್ತಿದೆ, ನಾವೀಗ ಪರಮಾತ್ಮ ತಂದೆಯ ಬಳಿ ಬಂದಿದ್ದೇವೆ. ಪರಮಾತ್ಮ ತಂದೆಯ ಮೂಲಕ ಸಂಪೂರ್ಣ ಸುಖವನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ನಾವು ಪರಮಾತ್ಮ ತಂದೆಯ ಬಳಿ ಬಂದಿದ್ದೇವೆ. ಸತ್ಯುಗ ಸುಖಧಾಮ ಆಗಿದೆ, ಈ ಕಲಿಯುಗ ದುಃಖಧಾಮ ಆಗಿದೆ. ಈ ನಾಟಕದ ಚಕ್ರವನ್ನು ನೀವೀಗ ಚೆನ್ನಾಗಿ ಅರ್ಥ ಮಾಡಿಕೊಳ್ಳಬೇಕು. ಶಾಂತಿಧಾಮ ಮತ್ತು ಸುಖಧಾಮವನ್ನು ನೆನಪು ಮಾಡಬೇಕು. ಆಗ ಅಂತಮತಿ ಸೋಗತಿಯಾಗುತ್ತದೆ. ಶಾಂತಿಧಾಮವನ್ನು ನೆನಪು ಮಾಡಿದರೆ ನೀವು ಅವಶ್ಯವಾಗಿ ಶರೀರವನ್ನು ತ್ಯಾಗ ಮಾಡಬೇಕಾಗುತ್ತದೆ. ಶರೀರವನ್ನು ತ್ಯಾಗ ಮಾಡಿದ ನಂತರ ಆತ್ಮ ಶಾಂತಿಧಾಮಕ್ಕೆ ಹೋಗುತ್ತದೆ. ಒಬ್ಬ ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರ ನೆನಪು ನಮಗೆ ಬರಬಾರದು. ಒಬ್ಬ ತಂದೆಯ ಜೊತೆಗೆ ನಮ್ಮ ಬುದ್ಧಿಯ ಲೈನ್ ಕ್ಲಿಯರ್ ಆಗಿರಬೇಕು. ಒಬ್ಬ ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದರಿಂದ ಆಂತರ್ಯದಲ್ಲಿ ಬಹಳಷ್ಟು ಖುಷಿಯ ನಶೆ ಏರುತ್ತದೆ. ಈ ಹಳೆಯ ಜಗತ್ತಿನಲ್ಲಿ ಅಲ್ಪ ಕಾಲದ ಕ್ಷಣಭಂಗುರ ಸುಖ ಇದೆ. ಆ ಸುಖ ನಮ್ಮ ಜೊತೆಗೆ ಬರುವುದಿಲ್ಲ. ಈ ಅವಿನಾಶಿ ಜ್ಞಾನರತ್ನ ನಮ್ಮ ಜೊತೆಗೆ ಬರುತ್ತದೆ. ಅಂದರೆ ಈ ಜ್ಞಾನರತ್ನದ ಸಂಪಾದನೆ ಮಾತ್ರ ನಮ್ಮ ಜೊತೆಗೆ ಬರುತ್ತದೆ. ಪುನಃ ಈ ಸಂಪಾದನೆಯ ಮೂಲಕ 21 ಜನ್ಮದ ಫಲವನ್ನು ನೀವು ಪಡೆದುಕೊಳ್ಳುತ್ತೀರಾ. ಇನ್ನು ವಿನಾಶಿ ಧನ ಯಾರ ಜೊತೆಗೆ ಬರುತ್ತದೆ ಅಂದರೆ ಯಾರು ಪರಮಾತ್ಮ ತಂದೆಗೆ ಧನದಿಂದ ಸಹಯೋಗವನ್ನು ನೀಡುತ್ತಾರೋ ವಿನಾಶಿ ಧನ ಅವರ ಜೊತೆಗೆ ಹೋಗುತ್ತದೆ. ಪರಮಾತ್ಮ ತಂದೆ ನಮ್ಮ ಕವಡೆಯನ್ನು ತೆಗೆದುಕೊಂಡು ಸತ್ಯುಗದಲ್ಲಿ ನಮಗೆ ಮಹಲನ್ನು ನೀಡುತ್ತಾರೆ. ಪರಮಾತ್ಮ ತಂದೆ ಕವಡೆಯ ಬದಲು ನಮಗೆ ಎಷ್ಟೊಂದು ರತ್ನವನ್ನು ನೀಡುತ್ತಾರೆ.
ಹೇಗೆ ಅಮೆರಿಕಾದಲ್ಲಿ ಇರುವಂತಹ ವ್ಯಕ್ತಿಗಳು ಬಹಳಷ್ಟು ಹಣವನ್ನು ಖರ್ಚು ಮಾಡಿ ಹಳೆಯ ವಸ್ತುಗಳನ್ನು ಖರೀದಿ ಮಾಡುತ್ತಿರುತ್ತಾರೆ. ಬಹಳಷ್ಟು ಹಣವನ್ನು ನೀಡಿ ಹಳೆಯ ವಸ್ತುವನ್ನು ಖರೀದಿ ಮಾಡುತ್ತಾರೆ. ಹಳೆಯ ವಸ್ತುವನ್ನು ಕೊಟ್ಟು ಜನ ಬಹಳಷ್ಟು ಹಣವನ್ನು ತೆಗೆದುಕೊಳ್ಳುತ್ತಾರೆ. ಅಮೆರಿಕಾದ ಜನ ಒಂದು ಪೈಸೆಯ ವಸ್ತುವಿಗೆ 1000 ರೂಪಾಯಿಯನ್ನು ಕೊಟ್ಟು ಆ ಹಳೆಯ ವಸ್ತುವನ್ನು ಖರೀದಿ ಮಾಡುತ್ತಾರೆ. ಪರಮಾತ್ಮ ತಂದೆ ಎಷ್ಟು ಒಳ್ಳೆಯ ಗಿರಾಕಿಯಾಗಿದ್ದಾರೆ, ಪರಮಾತ್ಮ ತಂದೆ ಎಷ್ಟು ಒಳ್ಳೆಯ ಗ್ರಾಹಕ ಆಗಿದ್ದಾರೆ ಅಂದರೆ ಪರಮಾತ್ಮ ತಂದೆಗೆ ಭೋಲಾನಾಥ ಅಂದರೆ ಮುಗ್ಧ ಭಗವಂತ ಎಂದು ಗಾಯನವನ್ನು ಮಾಡಲಾಗುತ್ತದೆ. ಮನುಷ್ಯರಿಗೆ ಭಗವಂತ ತಂದೆ ಹೇಗೆ ಮುಗ್ಧ ಭಗವಂತ ಆಗಿದ್ದಾರೆ ಅನ್ನುವುದು ಕೂಡ ಗೊತ್ತಿಲ್ಲ. ಜಗತ್ತಿನ ಜನ ಶಿವ ಮತ್ತು ಶಂಕರ ಇಬ್ಬರೂ ಒಬ್ಬರೇ ಆಗಿದ್ದಾರೆ ಎಂದು ಹೇಳುತ್ತಾರೆ. ಜಗತ್ತಿನ ಜನ ಶಿವತಂದೆಯ ಮುಂದೆ ನಮ್ಮ ಜೋಳಿಗೆಯನ್ನು ತುಂಬಿ ಎಂದು ಹೇಳುತ್ತಾರೆ. ಈಗ ಮಕ್ಕಳಾದ ನಿಮಗೆ ಗೊತ್ತಿದೆ, ನಮಗೆ ಜ್ಞಾನರತ್ನ ಪ್ರಾಪ್ತಿಯಾಗುತ್ತಿದೆ. ಈ ಜ್ಞಾನರತ್ನದ ಮೂಲಕ ನಮ್ಮ ಜೋಳಿಗೆ ತುಂಬುತ್ತದೆ. ಪರಮಾತ್ಮ ತಂದೆ ಬೇಹದ್ದಿನ ತಂದೆ ಆಗಿದ್ದಾರೆ. ಪುನಃ ಶಂಕರ್ನ ಬಗ್ಗೆ ಜಗತ್ತಿನ ಜನ ಹೇಳುತ್ತಾರೆ, ಶಂಕರ ಗಾಂಜಾವನ್ನು ಸ್ವೀಕಾರ ಮಾಡುತ್ತಿದ್ದರು ಮತ್ತು ದತೂರಾ ಪುಷ್ಪವನ್ನು ತಿನ್ನುತ್ತಿದ್ದರು ಎಂದು ಶಾಸ್ತ್ರದಲ್ಲಿ ತೋರಿಸುತ್ತಾರೆ. ಜಗತ್ತಿನ ಜನ ಎಂತೆಂತಹ ಕಥೆಯನ್ನು ಕುಳಿತು ನಿರ್ಮಾಣ ಮಾಡಿದ್ದಾರೆ. ಈಗ ಮಕ್ಕಳಾದ ನಿಮಗೆ ಸದ್ಗತಿಯನ್ನು ನೀಡುವುದಕ್ಕೋಸ್ಕರ ಪರಮಾತ್ಮ ತಂದೆ ನಿಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಸದ್ಗತಿಯನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ಮಕ್ಕಳಾದ ನೀವು ಶಿಕ್ಷಣವನ್ನು ಕಲಿಯುತ್ತಿದ್ದೀರಾ. ಈ ಶಿಕ್ಷಣ ಸಂಪೂರ್ಣ ಶಾಂತಿಯಲ್ಲಿ ಇರುವಂತಹ ಶಿಕ್ಷಣ ಆಗಿದೆ. ಶಿವ ಜಯಂತಿಯ ಸಮಯದಲ್ಲಿ ಇಲ್ಲಿ ದೀಪವನ್ನು ಹಚ್ಚಲಾಗುತ್ತದೆ, ಶೋ ಅನ್ನು ಮಾಡಲಾಗುತ್ತದೆ. ಏಕೆಂದರೆ ನೀವು ಶಿವ ಜಯಂತಿಯನ್ನು ಇಷ್ಟು ಚೆನ್ನಾಗಿ ಏಕೆ ಆಚರಣೆ ಮಾಡುತ್ತಿದ್ದೀರಾ ಎಂದು ಜನ ಬಂದು ಶಿವತಂದೆಯ ಬಗ್ಗೆ ತಿಳಿದುಕೊಳ್ಳಲಿ ಎಂದು ಶಿವಜಯಂತಿಯನ್ನು ವಿಜೃಂಭಣೆಯಿಂದ ಆಚರಣೆ ಮಾಡಲಾಗುತ್ತದೆ. ಶಿವತಂದೆ ಭಾರತ ದೇಶವನ್ನು ಧನವಂತ ದೇಶವನ್ನಾಗಿ ಮಾಡುತ್ತಾರೆ. ಈ ಲಕ್ಷ್ಮೀನಾರಾಯಣರನ್ನು ಯಾರು ಸ್ವರ್ಗಕ್ಕೆ ಮಾಲೀಕರನ್ನಾಗಿ ಮಾಡಿದರು ಅನ್ನುವುದು ನಿಮಗೆ ಗೊತ್ತಿದೆ. ಈ ಲಕ್ಷ್ಮೀನಾರಾಯಣರು ಹಿಂದಿನ ಜನ್ಮದಲ್ಲಿ ಯಾರಾಗಿದ್ದರು? ಈ ಲಕ್ಷ್ಮಿ ತಮ್ಮ ಹಿಂದಿನ ಜನ್ಮದಲ್ಲಿ ಜಗದಂಬೆ ಅಂದರೆ ಜ್ಞಾನ ಜ್ಞಾನೇಶ್ವರಿ ಆಗಿದ್ದರು. ನಂತರ ಇವರೇ ಭವಿಷ್ಯದಲ್ಲಿ ರಾಜರಾಜೇಶ್ವರಿ ಆಗುತ್ತಾರೆ. ಅಂದ ಮೇಲೆ ಯಾರ ಪದವಿ ದೊಡ್ಡ ಪದವಿಯಾಗಿದೆ? ನೀವೇ ನೋಡುತ್ತಿದ್ದೀರಾ, ಈ ಲಕ್ಷ್ಮೀನಾರಾಯಣರು ಸ್ವರ್ಗಕ್ಕೆ ಮಾಲೀಕರಾಗಿದ್ದಾರೆ. ಜಗದಂಬೆ ಯಾವ ಸ್ಥಾನಕ್ಕೆ ಮಾಲೀಕರಾಗಿದ್ದಾರೆ? ಜಗದಂಬೆಯ ಬಳಿ ಜನ ಏಕೆ ಹೋಗುತ್ತಾರೆ? 100 ಭುಜವುಳ್ಳಂತಹ ಬ್ರಹ್ಮನನ್ನು ತೋರಿಸುತ್ತಾರೆ, 200 ಭುಜವುಳ್ಳಂತಹ ಬ್ರಹ್ಮನನ್ನು ತೋರಿಸುತ್ತಾರೆ, 1000 ಭುಜವುಳ್ಳಂತಹ ಬ್ರಹ್ಮನನ್ನು ತೋರಿಸುತ್ತಾರೆ. ಪರಮಾತ್ಮ ತಂದೆಯ ಮಕ್ಕಳ ಸಂಖ್ಯೆ ಹೇಗೆ ವೃದ್ಧಿಯಾಗುತ್ತಾ ಹೋಗುತ್ತದೆಯೋ ಅದೇ ರೀತಿ ಬ್ರಹ್ಮನ ಭುಜಗಳ ಸಂಖ್ಯೆ ಕೂಡ ವೃದ್ಧಿಯಾಗುತ್ತದೆ.
ಲಕ್ಷ್ಮಿಗಿಂತ ಜಗದಂಬೆಗೆ ಜಾಸ್ತಿ ಭುಜವನ್ನು ತೋರಿಸಿದ್ದಾರೆ. ಜಗದಂಬೆಯ ಬಳಿ ಹೋಗಿ ಎಲ್ಲವನ್ನೂ ಬೇಡುತ್ತಾರೆ. ಬಹಳಷ್ಟು ಆಸೆಯನ್ನು ಇಟ್ಟುಕೊಂಡು ಜಗದಂಬೆಯ ಬಳಿ ಹೋಗುತ್ತಾರೆ. ಜಗದಂಬೆ ನಮಗೆ ಮಗುವನ್ನು ನೀಡಿ, ನಮಗೆ ಈ ವಸ್ತು ಬೇಕು, ಆ ವಸ್ತು ಬೇಕು ಎಂದು ಜಗದಂಬೆಯನ್ನು ಬೇಡುತ್ತಾರೆ. ಲಕ್ಷ್ಮಿಯ ಬಳಿ ಎಂದೂ ಇಂತಹ ಆಸೆಯನ್ನು ತೆಗೆದುಕೊಂಡು ಹೋಗುವುದಿಲ್ಲ. ಅಂದರೆ ಲಕ್ಷ್ಮಿಯ ಸಮ್ಮುಖಕ್ಕೆ ಹೋಗಿ ಎಂದೂ ಇಂತಹ ಇಚ್ಛೆಯನ್ನು ಹೇಳಿಕೊಳ್ಳುವುದಿಲ್ಲ. ಲಕ್ಷ್ಮಿ ಕೇವಲ ಧನವಂತರಾಗಿದ್ದಾರೆ. ಲಕ್ಷ್ಮಿಯ ಬಳಿ ಕೇವಲ ಧನ ಸಂಪತ್ತು ಮಾತ್ರ ಇದೆ. ಜಗದಂಬೆಯ ಮೂಲಕ ವಿಶ್ವದ ರಾಜ್ಯಭಾಗ್ಯ ಪ್ರಾಪ್ತಿಯಾಗುತ್ತದೆ. ಜಗದಂಬೆಯ ಮೂಲಕ ಏನನ್ನು ಬೇಡಿಕೊಳ್ಳಬೇಕು ಅನ್ನುವುದು ಕೂಡ ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ಇದು ಶಿಕ್ಷಣ ಆಗಿದೆ. ಜಗದಂಬೆ ಯಾವ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ? ರಾಜಯೋಗವನ್ನು ಕಲಿಸುತ್ತಿದ್ದಾರೆ. ಈ ಯೋಗಕ್ಕೆ ಬುದ್ಧಿಯೋಗ ಎಂದು ಕರೆಯಲಾಗುತ್ತದೆ. ಎಲ್ಲಾ ಕಡೆಯಿಂದ ನಿಮ್ಮ ಬುದ್ಧಿಯೋಗವನ್ನು ದೂರ ಮಾಡಿಕೊಂಡು ಒಬ್ಬ ಪರಮಾತ್ಮ ತಂದೆಯ ಜೊತೆಗೆ ನೀವು ಬುದ್ಧಿಯೋಗವನ್ನು ಜೋಡಣೆ ಮಾಡಬೇಕು. ಒಬ್ಬ ತಂದೆಯ ಜೊತೆಗೆ ನಿಮ್ಮ ಬುದ್ಧಿಯೋಗ ಈಗ ಜೋಡಣೆ ಆಗುತ್ತದೆ. ಬುದ್ಧಿ ಅನೇಕ ಕಡೆ ಓಡುತ್ತಿರುತ್ತದೆ. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ತಂದೆಯಾದ ನನ್ನ ಜೊತೆಗೆ ನೀವು ಬುದ್ಧಿಯೋಗವನ್ನು ಜೋಡಣೆ ಮಾಡಿ. ತಂದೆಯಾದ ನನ್ನ ಜೊತೆಗೆ ಬುದ್ಧಿಯೋಗವನ್ನು ಜೋಡಣೆ ಮಾಡದೇ ಇದ್ದರೆ ನಿಮ್ಮ ವಿಕರ್ಮ ವಿನಾಶ ಆಗುವುದಿಲ್ಲ. ಆದ್ದರಿಂದ ಪರಮಾತ್ಮ ತಂದೆ ಫೋಟೋವನ್ನು ತೆಗೆಯಲು ಅನುಮತಿಯನ್ನು ನೀಡುವುದಿಲ್ಲ. ಏಕೆಂದರೆ ಪರಮಾತ್ಮ ತಂದೆಯ ಈ ಶರೀರ ಕೂಡ ಈ ಬ್ರಹ್ಮ ತಂದೆಯ ಶರೀರ ಆಗಿದೆ. ಪರಮಾತ್ಮ ತಂದೆ ಸ್ವಯಂ ದಲ್ಲಾಳಿಯಾಗಿ ಹೇಳುತ್ತಾರೆ, ಈಗ ನಿಮ್ಮ ಆ ವಿಕಾರಿ ಕಂಕಣ ಕ್ಯಾನ್ಸಲ್. ಅಂದರೆ ಲೌಕಿಕದಲ್ಲಿ ಮದುವೆ ಆಗುವಾಗ ಏನು ಕಂಕಣವನ್ನು ಕಟ್ಟಿಕೊಳ್ಳುತ್ತೀರೋ ಆ ವಿಕಾರದ ಕಂಕಣ ಈಗ ಕ್ಯಾನ್ಸಲ್ ಎಂದು ಪರಮಾತ್ಮ ತಂದೆ ಹೇಳುತ್ತಾರೆ. ಈಗ ನೀವು ಕಾಮಚಿತೆಯಿಂದ ಕೆಳಗಡೆ ಇಳಿದು ಜ್ಞಾನಚಿತೆಯ ಮೇಲೆ ಕುಳಿತುಕೊಳ್ಳಿ, ಕಾಮಚಿತೆಯಿಂದ ಕೆಳಗಡೆ ಇಳಿಯಿರಿ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಂಡು ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ, ಆಗ ನಿಮ್ಮ ವಿಕರ್ಮ ವಿನಾಶ ಆಗುತ್ತದೆ. ಬೇರೆ ಯಾವ ಮನುಷ್ಯರು ನನ್ನನ್ನು ನೆನಪು ಮಾಡಿ ಎಂದು ಹೇಳಲು ಸಾಧ್ಯ ಇಲ್ಲ. ಮನುಷ್ಯರಿಗೆ ಭಗವಂತ ಎಂದು ಕರೆಯಲು ಸಾಧ್ಯ ಇಲ್ಲ. ಈಗ ಮಕ್ಕಳಿಗೆ ಗೊತ್ತಿದೆ, ಪರಮಾತ್ಮ ತಂದೆ ಪತಿತ ಪಾವನ ಆಗಿದ್ದಾರೆ. ಪತಿತ ಪಾವನ ಆದಂತಹ ಪರಮಾತ್ಮ ತಂದೆ ಬಂದು ಕಾಮಚಿತೆಯಿಂದ ನಮ್ಮನ್ನು ಕೆಳಗಡೆ ಇಳಿಸಿ ಜ್ಞಾನ ಚಿತೆಯ ಮೇಲೆ ಕೂರಿಸುತ್ತಾರೆ. ಪರಮಾತ್ಮ ತಂದೆ ಆತ್ಮಿಕ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆ ಈ ಬ್ರಹ್ಮನ ತನುವಿನಲ್ಲಿ ಕುಳಿತು ಮಕ್ಕಳಾದ ನಮಗೆ ತಿಳಿಸುತ್ತಾರೆ, ನೀವು ಕೂಡ ಆತ್ಮ ಆಗಿದ್ದೀರಾ, ಅನ್ಯರಿಗೂ ಕೂಡ ನೀವು ಆತ್ಮ ಆಗಿದ್ದೀರಾ ಅನ್ನುವ ಮಾತನ್ನು ನೀವೀಗ ತಿಳಿಸಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮನ್ಮನಾಭವ ಅಂದರೆ ಮನಪೂರ್ವಕವಾಗಿ ತಂದೆಯಾದ ನನ್ನೊಬ್ಬನನ್ನೇ ನೆನಪು ಮಾಡಿ.
ಮನ್ಮನಾಭವ ಎಂದು ಕರೆದ ತಕ್ಷಣ ತಂದೆಯ ನೆನಪು ಬರುತ್ತದೆ ತಾನೆ. ಈ ಹಳೆಯ ಜಗತ್ತಿನ ವಿನಾಶ ನಮ್ಮ ಸಮ್ಮುಖದಲ್ಲೇ ಇದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇದು ಮಹಾಭಾರಿ ಮಹಾಭಾರತದ ಯುದ್ಧ ಆಗಿದೆ. ಜಗತ್ತಿನ ಜನ ಹೇಳುತ್ತಾರೆ ವಿದೇಶದಲ್ಲಿ ಯುದ್ಧ ನಡೆಯುತ್ತದೆ ಎಂದು. ಅರೆ, ವಿದೇಶದಲ್ಲಿ ಯುದ್ಧ ನಡೆದರೆ ಅದಕ್ಕೆ ಮಹಾಭಾರತ ಯುದ್ಧ ಎಂದು ಏಕೆ ಕರೆಯುತ್ತಾರೆ? ಭಾರತದಲ್ಲಿ ಯುದ್ಧ ನಡೆಯುವ ಕಾರಣ ಮಹಾಭಾರತ ಯುದ್ಧ ಎಂದು ಕರೆಯಲಾಗುತ್ತದೆ. ಭಾರತದಲ್ಲೇ ಪರಮಾತ್ಮ ತಂದೆ ಯಜ್ಞವನ್ನು ರಚನೆ ಮಾಡಿದ್ದಾರೆ. ಭಾರತದಲ್ಲೇ ಯಜ್ಞವನ್ನು ರಚಿಸಲ್ಪಟ್ಟಿದೆ ಅಂದ ಮೇಲೆ ವಿನಾಶದ ಜ್ವಾಲೆ ಕೂಡ ಭಾರತದಲ್ಲೇ ಉತ್ಪನ್ನ ಆಗುತ್ತದೆ. ಭಾರತದಲ್ಲೇ ಯಜ್ಞವನ್ನು ರಚನೆ ಮಾಡಲಾಗಿದೆ. ಆ ಯಜ್ಞದ ಮೂಲಕ ವಿನಾಶದ ಜ್ವಾಲೆ ಉತ್ಪನ್ನ ಆಗುತ್ತದೆ. ನಿಮಗೋಸ್ಕರ ಹೊಸ ಜಗತ್ತು ಬೇಕು ಅಂದ ಮೇಲೆ ಮಧುರ ಮಕ್ಕಳೇ, ಅವಶ್ಯವಾಗಿ ಈ ಹಳೆಯ ಜಗತ್ತಿನ ವಿನಾಶ ಆಗಲೇಬೇಕು. ಅಂದ ಮೇಲೆ ಈ ಯುದ್ಧ ಭಾರತದಲ್ಲೇ ಪ್ರಾರಂಭ ಆಗುತ್ತದೆ. ಈ ರುದ್ರಜ್ಞಾನ ಯಜ್ಞದ ಮೂಲಕ ಮಹಾಭಾರಿ ಯುದ್ಧ ಪ್ರಾರಂಭ ಆಗುತ್ತದೆ. ಈ ರುದ್ರಜ್ಞಾನ ಯಜ್ಞದ ಮೂಲಕ ವಿನಾಶದ ಜ್ವಾಲೆ ಪ್ರಜ್ವಲಿತ ಆಯಿತು ಎಂದು ಹೇಳಲಾಗುತ್ತದೆ. ಬಲೆ ಶಾಸ್ತ್ರದಲ್ಲೂ ಕೂಡ ಇಂತಹ ಮಾತನ್ನು ಬರೆದಿದ್ದಾರೆ. ಆದರೆ ಯಾರಿಗೂ ಕೂಡ ಈ ಯುದ್ಧದ ಬಗ್ಗೆ ಗೊತ್ತಿಲ್ಲ. ಈಗ ಪರಮಾತ್ಮ ತಂದೆ ತಿಳಿಸುತ್ತಿದ್ದಾರೆ, ಇದೆಲ್ಲ ಹೊಸ ಜಗತ್ತಿಗೋಸ್ಕರ ನಡೆಯುತ್ತಿದೆ. ಹೊಸ ಜಗತ್ತಿಗೋಸ್ಕರ ಈಗ ಯುದ್ಧ ನಡೆಯುತ್ತದೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಈಗ ನೀವು ರಾಜ್ಯವನ್ನು ಪಡೆದುಕೊಳ್ಳುತ್ತೀರಾ. ನೀವೀಗ ದೇವಿ ದೇವತೆಗಳಾಗುತ್ತೀರಾ. ನಿಮ್ಮ ರಾಜ್ಯದಲ್ಲಿ ಬೇರೆ ಯಾರೂ ಇರಲು ಸಾಧ್ಯ ಇಲ್ಲ. ಅಸುರಿ ಜಗತ್ತಿನ ವಿನಾಶ ಆಗುತ್ತದೆ. ಬುದ್ಧಿಯಲ್ಲಿ ಸದಾ ಈ ಮಾತಿನ ಸ್ಮೃತಿ ಇರಬೇಕು. ನಿನ್ನೆ ನಾವು ರಾಜ್ಯವನ್ನು ಆಳಿದ್ದೆವು. ಪರಮಾತ್ಮ ತಂದೆ ನಮಗೆ ರಾಜ್ಯವನ್ನು ನೀಡಿದ್ದರು. ಪುನಃ ನಾವು 84 ಜನ್ಮವನ್ನು ಪಡೆದುಕೊಳ್ಳುತ್ತಾ ಬಂದಿದ್ದೇವೆ. ಈಗ ಪುನಃ ಪರಮಾತ್ಮ ತಂದೆ ಬಂದಿದ್ದಾರೆ. ಈಗ ಮಕ್ಕಳಾದ ನೀವು ಈ ಜ್ಞಾನವನ್ನು ಪ್ರಾಪ್ತಿ ಮಾಡಿಕೊಂಡಿದ್ದೀರಾ. ಈಗ ಮಕ್ಕಳ ಬಳಿ ಈ ಜ್ಞಾನ ಇದೆ. ಪರಮಾತ್ಮ ತಂದೆ ಈ ಜ್ಞಾನವನ್ನು ನಮಗೆ ನೀಡಿದ್ದಾರೆ. ಈಗ ದೈವಿ ಧರ್ಮದ ಸ್ಥಾಪನೆ ಆಗುತ್ತದೆ. ಇನ್ನು ಉಳಿದ ಸಂಪೂರ್ಣ ಅಸುರಿ ಜಗತ್ತಿನ ವಿನಾಶ ಆಗುತ್ತದೆ. ಪರಮಾತ್ಮ ತಂದೆ ಕುಳಿತು ಬ್ರಹ್ಮನ ಮೂಲಕ ಎಲ್ಲಾ ಮಾತಿನ ಬಗ್ಗೆ ತಿಳಿಸುತ್ತಾರೆ. ಈ ಬ್ರಹ್ಮ ತಂದೆ ಕೂಡ ಶಿವ ತಂದೆಗೆ ಮಗು ಆಗಿದ್ದಾರೆ. ವಿಷ್ಣುವಿನ ರಹಸ್ಯವನ್ನೂ ಕೂಡ ಪರಮಾತ್ಮ ತಂದೆ ತಿಳಿಸಿದ್ದಾರೆ. ಬ್ರಹ್ಮ ಪುನಃ ವಿಷ್ಣು ಆಗುತ್ತಾರೆ, ವಿಷ್ಣು ಪುನಃ ಬ್ರಹ್ಮ ಆಗುತ್ತಾರೆ. ಈಗ ನಿಮಗೆ ಅರ್ಥ ಆಗಿದೆ, ನಾವು ಬ್ರಾಹ್ಮಣರಾಗಿದ್ದೇವೆ, ಪುನಃ ನಾವೇ ದೇವತೆಗಳಾಗುತ್ತೇವೆ. ನಂತರ ನಾವೇ 84 ಜನ್ಮವನ್ನು ಪಡೆದುಕೊಳ್ಳುತ್ತೇವೆ. ಈ ಜ್ಞಾನವನ್ನು ನೀಡುವಂತವರು ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಅಂದ ಮೇಲೆ ಪುನಃ ಬೇರೆ ಮನುಷ್ಯರ ಮೂಲಕ ಈ ಜ್ಞಾನ ಹೇಗೆ ಪ್ರಾಪ್ತಿಯಾಗಲು ಸಾಧ್ಯ? ನಿಮ್ಮ ಬುದ್ಧಿಯಲ್ಲಿ ಈ ಸಂಪೂರ್ಣ ಜ್ಞಾನದ ಮಾತು ಈಗ ಇದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಬೇರೆ ಎಲ್ಲಾ ಕಡೆಯಿಂದ ಬುದ್ಧಿಯೋಗವನ್ನು ದೂರ ಮಾಡಿಕೊಳ್ಳಿ, ಎಲ್ಲಾ ಕಡೆಯಿಂದ ಬುದ್ಧಿಯೋಗವನ್ನು ಕಟ್ ಮಾಡಿಕೊಳ್ಳಿ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಬುದ್ಧಿಯೇ ಕೆಟ್ಟು ಹೋಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ, ಆಗ ನಿಮ್ಮ ವಿಕರ್ಮ ವಿನಾಶ ಆಗುತ್ತದೆ. ಬಲೆ ನೀವು ಗೃಹಸ್ಥ ವ್ಯವಹಾರದಲ್ಲಿ ಇರಿ, ಗುರಿ ಉದ್ದೇಶ ಅಂತೂ ಸಮ್ಮುಖದಲ್ಲಿ ಇದೆ. ನಿಮಗೆ ಗೊತ್ತಿದೆ, ನಾವೀಗ ಶಿಕ್ಷಣವನ್ನು ಕಲಿತು ಈ ರೀತಿ ದೇವತೆ ಆಗುತ್ತೇವೆ ಎಂದು. ನಿಮ್ಮ ಈ ಶಿಕ್ಷಣ ಸಂಗಮ ಯುಗದಲ್ಲಿ ಮಾತ್ರ ನಿಮಗೆ ಪ್ರಾಪ್ತಿಯಾಗುತ್ತದೆ. ನಿಮ್ಮ ಈ ಶಿಕ್ಷಣ ನಿಮಗೆ ಪ್ರಾಪ್ತಿಯಾಗುವುದು ಸಂಗಮ ಯುಗದಲ್ಲಿ ಮಾತ್ರ. ನೀವೀಗ ಆ ಕಡೆಯೂ ಇಲ್ಲ, ಈ ಕಡೆಯೂ ಇಲ್ಲ. ಅಂದರೆ ನೀವೀಗ ಕಲಿಯುಗದಲ್ಲೂ ಇಲ್ಲ, ನೀವೀಗ ಸತ್ಯುಗದಲ್ಲೂ ಇಲ್ಲ. ನೀವೀಗ ಕಲಿಯುಗದಿಂದ ಹೊರಗಡೆ ಬಂದಿದ್ದೀರಾ ಮತ್ತು ನೀವು ಸತ್ಯುಗದ ಒಳಗಡೆ ಕೂಡ ಇಲ್ಲ, ನೀವು ಸಂಗಮ ಯುಗದಲ್ಲಿ ಇದ್ದೀರಾ. ಪರಮಾತ್ಮ ತಂದೆಗೆ ಅಂಬಿಗ ಎಂದು ಕರೆಯಲಾಗುತ್ತದೆ. ನಮ್ಮ ನೌಕೆಯನ್ನು ಪಾರು ಮಾಡಿ ಎಂದು ಪರಮಾತ್ಮ ತಂದೆಗೆ ಗಾಯನವನ್ನು ಮಾಡುತ್ತಾರೆ. ನೌಕೆಯನ್ನು ಪಾರು ಮಾಡುವ ಮಾತಿನ ಬಗ್ಗೆ ಒಂದು ಕಥೆಯನ್ನು ನಿರ್ಮಾಣ ಮಾಡಿದ್ದಾರೆ. ಕೆಲವರು ನೌಕೆಯಲ್ಲಿ ಮುಂದೆ ಹೋಗುತ್ತಾರೆ, ಕೆಲವರು ನೌಕೆಯಲ್ಲಿ ಹೋಗುವಾಗ ಮಧ್ಯದಲ್ಲೇ ನಿಂತು ಬಿಡುತ್ತಾರೆ. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಬ್ರಹ್ಮನ ಮುಖದ ಮೂಲಕ ನಾನು ಕುಳಿತು ನಿಮಗೆ ಜ್ಞಾನವನ್ನು ತಿಳಿಸುತ್ತೇನೆ. ಈ ಬ್ರಹ್ಮ ತಂದೆ ಎಲ್ಲಿಂದ ಬಂದರು? ಪ್ರಜಾಪಿತ ಬ್ರಹ್ಮ ಅಂತೂ ಅವಶ್ಯವಾಗಿ ಬೇಕು ತಾನೆ. ಪರಮಾತ್ಮ ತಂದೆ ಮೊದಲು ಈ ಬ್ರಹ್ಮ ತಂದೆಯನ್ನು ದತ್ತು ತೆಗೆದುಕೊಳ್ಳುತ್ತಾರೆ. ಈ ಬ್ರಹ್ಮ ತಂದೆಯನ್ನು ದತ್ತು ತೆಗೆದುಕೊಂಡು ಇವರಿಗೆ ಬ್ರಹ್ಮ ಎಂದು ಹೆಸರನ್ನು ಇಡುತ್ತಾರೆ. ನೀವೆಲ್ಲರೂ ಬ್ರಹ್ಮ ಮುಖವಂಶಾವಳಿ ಬ್ರಾಹ್ಮಣರಾಗಿದ್ದೀರಾ. ಈಗ ಇದು ಕಲಿಯುಗದ ಅಂತಿಮ ಸಮಯ ಆಗಿದೆ. ಯಾರು ಕಲಿಯುಗದ ಅಂತ್ಯದಲ್ಲಿ ಇದ್ದಾರೋ ಅವರು ಪುನಃ ಸತ್ಯುಗದ ಆದಿಯಲ್ಲಿ ಇರುತ್ತಾರೆ. ಅಂದರೆ ಬ್ರಹ್ಮ ಮುಖವಂಶಾವಳಿ ಬ್ರಾಹ್ಮಣರಲ್ಲಿ ಯಾರೆಲ್ಲ ಕಲಿಯುಗದ ಅಂತ್ಯದಲ್ಲಿ ಇದ್ದಾರೋ ಅವರು ಸತ್ಯುಗದ ಆದಿಯಲ್ಲಿ ಇರುತ್ತಾರೆ. ನೀವೇ ಮೊಟ್ಟ ಮೊದಲು ಪರಮಾತ್ಮ ತಂದೆಯನ್ನು ಅಗಲಿ ಪಾತ್ರವನ್ನು ಅಭಿನಯ ಮಾಡುವುದಕ್ಕೋಸ್ಕರ ಈ ಸೃಷ್ಟಿಗೆ ಬಂದಿದ್ದೀರಾ. ನಿಮ್ಮಲ್ಲೂ ಕೂಡ ಎಲ್ಲರೂ ಮೊದಲು ತಂದೆಯನ್ನು ಅಗಲಿ ಪಾತ್ರವನ್ನು ಮಾಡಲು ಈ ಸೃಷ್ಟಿಗೆ ಬರುತ್ತಾರೆ ಎಂದು ಹೇಳುವುದಿಲ್ಲ. ಈಗ ನಿಮಗೆ ಗೊತ್ತಾಗುತ್ತಾ ಹೋಗುತ್ತದೆ ಯಾರು ಸಂಪೂರ್ಣ 84 ಜನ್ಮವನ್ನು ಪಡೆದುಕೊಳ್ಳುತ್ತಾರೆ ಎಂದು. ಈ ಲಕ್ಷ್ಮೀನಾರಾಯಣರು ಸಂಪೂರ್ಣ 84 ಜನ್ಮವನ್ನು ಪಡೆದುಕೊಳ್ಳುತ್ತಾರೆ ಅನ್ನುವುದು ಗ್ಯಾರಂಟಿ ಮಾತಾಗಿದೆ. ಆದ್ದರಿಂದ ಶ್ಯಾಮ ಸುಂದರ ಎಂದು ಗಾಯನ ಇದೆ. ದೇವಿ ದೇವತೆಗಳು ಸುಂದರರಾಗಿದ್ದರು, ನಂತರ ಶ್ಯಾಮ ಆಗುತ್ತಾರೆ. ಶ್ಯಾಮ ಆದಂತವರು ಈಗ ಪುನಃ ಸುಂದರ ಆಗುತ್ತಿದ್ದಾರೆ. ಹಳ್ಳಿಯ ಹುಡುಗ ಆಗಿದ್ದಂತಹ ಈ ಬ್ರಹ್ಮ ತಂದೆ ಪರಿವರ್ತನೆಯಾಗಿ ಸುಂದರ ಶ್ರೀಕೃಷ್ಣ ಆಗುತ್ತಾರೆ. ಈ ಸಮಯದಲ್ಲಿ ಎಲ್ಲರೂ ಅನಾಥರಾಗಿದ್ದಾರೆ. ಇದು ಬೇಹದ್ದಿನ ಮಾತಾಗಿದೆ. ಪರಮಾತ್ಮ ತಂದೆಯ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಪರಮಾತ್ಮ ತಂದೆ ಈಗ ಮಕ್ಕಳಿಗೆ ಎಷ್ಟೊಂದು ಚೆನ್ನಾಗಿ ಜ್ಞಾನದ ಮಾತನ್ನು ತಿಳಿಸುತ್ತಿದ್ದಾರೆ. ಪ್ರತಿಯೊಬ್ಬರಿಗೋಸ್ಕರ ಸರ್ಜನ್ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಜಗತ್ತಿನಲ್ಲಿರುವ ಎಲ್ಲಾ ಆತ್ಮರಿಗೋಸ್ಕರ ಸರ್ಜನ್ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆ ಅವಿನಾಶಿ ಸರ್ಜನ್ ಆಗಿದ್ದಾರೆ. ಯೋಗಕ್ಕೆ ಅಗ್ನಿ ಎಂದು ಕರೆಯಲಾಗುತ್ತದೆ, ಏಕೆಂದರೆ ಯೋಗದ ಮೂಲಕ ಆತ್ಮದಲ್ಲಿರುವ ಕಲ್ಮಶ ಸಮಾಪ್ತಿಯಾಗುತ್ತದೆ. ಯೋಗದ ಅಗ್ನಿಯ ಮೂಲಕ ತಮೋ ಪ್ರಧಾನ ಆತ್ಮ ಸತೋ ಪ್ರಧಾನ ಆಗುತ್ತದೆ. ಒಂದು ವೇಳೆ ಯೋಗದ ಅಗ್ನಿ ಬಹಳ ಕಡಿಮೆ ಉರಿಯುತ್ತಿದ್ದರೆ, ಒಂದು ವೇಳೆ ಯೋಗದ ಅಗ್ನಿ ತಣ್ಣಗಾಗಿದ್ದರೆ ಆತ್ಮದ ಕಲ್ಮಶ ಸಮಾಪ್ತಿಯಾಗಲು ಸಾಧ್ಯ ಇಲ್ಲ.
ಪರಮಾತ್ಮ ತಂದೆಯ ನೆನಪಿಗೆ ಯೋಗದ ಅಗ್ನಿ ಎಂದು ಕರೆಯಲಾಗುತ್ತದೆ. ಈ ಯೋಗದ ಅಗ್ನಿಯ ಮೂಲಕ ವಿಕರ್ಮ ವಿನಾಶ ಆಗುತ್ತದೆ. ಅಂದ ಮೇಲೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನೀಗ ನಿಮಗೆ ಎಷ್ಟೊಂದು ಜ್ಞಾನದ ಮಾತನ್ನು ತಿಳಿಸುತ್ತೇನೆ. ಜ್ಞಾನ ಬುದ್ಧಿಯಲ್ಲಿ ಧಾರಣೆ ಅಂತೂ ಆಗುತ್ತದೆ ತಾನೆ. ಒಳ್ಳೆಯದು. ಮನ್ಮನಾಭವ. ಈ ಜ್ಞಾನ ಮಾರ್ಗದಲ್ಲಿ ಎಂದೂ ಸುಸ್ತಾಗಬಾರದು. ಒಬ್ಬ ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದನ್ನು ಮಕ್ಕಳು ಮರೆತು ಬಿಡುತ್ತಾರೆ. ಪರಮಾತ್ಮ ತಂದೆ ಪತಿಯರಿಗೆ ಪತಿಯಾಗಿದ್ದಾರೆ. ಪರಮಾತ್ಮ ತಂದೆ ಜ್ಞಾನದ ಮೂಲಕ ಎಷ್ಟೊಂದು ಶೃಂಗಾರವನ್ನು ಮಾಡುತ್ತಿದ್ದಾರೆ. ನಿರಾಕಾರ ತಂದೆ ತಿಳಿಸುತ್ತಾರೆ, ಎಲ್ಲರ ಜೊತೆಗೂ ಬುದ್ಧಿಯೋಗವನ್ನು ದೂರ ಮಾಡಿಕೊಂಡು ತಂದೆಯಾದ ನನ್ನೊಬ್ಬನನ್ನೇ ನೆನಪು ಮಾಡಿ. ಎಲ್ಲರ ಜೊತೆಗೂ ಬುದ್ಧಿಯೋಗವನ್ನು ಕಟ್ ಮಾಡಿಕೊಂಡು ತಂದೆಯಾದ ನನ್ನೊಬ್ಬನನ್ನೇ ನೆನಪು ಮಾಡಿ ಎಂದು ಶಿವತಂದೆ ತಿಳಿಸುತ್ತಾರೆ. ಪರಮಾತ್ಮ ತಂದೆ ಸರ್ವರಿಗೂ ತಂದೆಯಾಗಿದ್ದಾರೆ. ಸರ್ವರಿಗೂ ತಂದೆ ಒಬ್ಬ ಪರಮಾತ್ಮ ಆಗಿದ್ದಾರೆ. ಈಗ ನೀವು ಏರುವ ಕಲೆಗೆ ಹೋಗುತ್ತಿದ್ದೀರಾ. ಏರುವ ಕಲೆಯ ಮೂಲಕ ಸರ್ವರ ಕಲ್ಯಾಣ ಎಂದು ಹೇಳುತ್ತಾರೆ. ಪರಮಾತ್ಮ ತಂದೆ ಬಂದಿರುವುದೇ ಸರ್ವರ ಕಲ್ಯಾಣವನ್ನು ಮಾಡುವುದಕ್ಕೋಸ್ಕರ. ರಾವಣ ಎಲ್ಲರನ್ನೂ ದುರ್ಗತಿಯ ಕಡೆ ಕರೆದುಕೊಂಡು ಹೋಗುತ್ತಾನೆ. ರಾಮ ಆದಂತಹ ಪರಮಾತ್ಮ ತಂದೆ ಸದ್ಗತಿಯ ಮಾರ್ಗದಲ್ಲಿ ಕರೆದುಕೊಂಡು ಹೋಗುತ್ತಾರೆ. ಪರಮಾತ್ಮ ತಂದೆ ನಮ್ಮೆಲ್ಲರಿಗೂ ಸದ್ಗತಿಯನ್ನು ನೀಡುತ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಪರಮಾತ್ಮ ತಂದೆಯ ನೆನಪಿನ ಮೂಲಕ ಅಪಾರ ಸುಖದ ಅನುಭವವನ್ನು ಮಾಡುವುದಕ್ಕೋಸ್ಕರ ಬುದ್ಧಿಯ ಲೈನ್ ಕ್ಲಿಯರ್ ಆಗಿರಬೇಕು. ನೆನಪು ಯಾವಾಗ ಅಗ್ನಿಯ ರೂಪದಲ್ಲಿ ಪರಿವರ್ತನೆ ಆಗುತ್ತದೆಯೋ ಆಗ ಆತ್ಮ ಸತೋಪ್ರಧಾನ ಆಗುತ್ತದೆ. ಅಂದರೆ ಯೋಗದ ಅಗ್ನಿಯ ಮೂಲಕ ಆತ್ಮ ಸತೋಪ್ರಧಾನ ಆಗುತ್ತದೆ. ಸೆಕೆಂಡ್ ಪಾಯಿಂಟ್, ಪರಮಾತ್ಮ ತಂದೆ ನಮ್ಮ ಕವಡೆಯ ಬದಲಿಗೆ ನಮಗೆ ರತ್ನವನ್ನು ನೀಡುತ್ತಾರೆ. ಇಂತಹ ಭೋಲಾನಾಥ ತಂದೆಯ ಮೂಲಕ ನಮ್ಮ ಜೋಳಿಗೆಯನ್ನು ತುಂಬಿಕೊಳ್ಳಬೇಕು. ಇಂತಹ ಮುಗ್ಧ ಪರಮಾತ್ಮ ತಂದೆಯ ಮೂಲಕ ನಮ್ಮ ಜೋಳಿಗೆಯನ್ನು ತುಂಬಿಕೊಳ್ಳಬೇಕು. ಶಾಂತಿಯಲ್ಲಿ ಇದ್ದು ಶಿಕ್ಷಣವನ್ನು ಕಲಿತು ಸದ್ಗತಿಯನ್ನು ಪ್ರಾಪ್ತಿ ಮಾಡಿಕೊಳ್ಳಬೇಕು. ಇಂದಿನ ವರದಾನ ಆಗಿದೆ. ಮಾಯೆಯ ಬಂಧನದಿಂದ ಸದಾ ನಿರ್ಬಂಧನರಾಗಿ ಇರುವಂತಹ ಯೋಗಯುಕ್ತರು ಬಂಧನ ಮುಕ್ತರಾಗಿ, ಬಂಧನ ಮುಕ್ತ ಸ್ಥಿತಿಯ ಸಂಕೇತ ಅಂದರೆ ಸದಾ ಯೋಗಯುಕ್ತರಾಗಿರುವುದು. ಸದಾ ಯೋಗಯುಕ್ತರಾಗಿರುವುದೇ ಬಂಧನದಿಂದ ಮುಕ್ತ ಆಗುವ ಸಂಕೇತ ಆಗಿದೆ. ಯೋಗಯುಕ್ತ ಸ್ಥಿತಿಯಲ್ಲಿರುವಂತಹ ಮಕ್ಕಳು ಜವಾಬ್ದಾರಿಯ ಬಂಧನದಿಂದ ಮುಕ್ತ ಆಗಿರುತ್ತಾರೆ. ಯೋಗಯುಕ್ತ ಸ್ಥಿತಿಯಲ್ಲಿರುವಂತಹ ಮಕ್ಕಳು ಸರ್ವ ಜವಾಬ್ದಾರಿಯ ಬಂಧನದಿಂದ ಮುಕ್ತ ಆಗಿರುತ್ತಾರೆ ಅಥವಾ ಮಾಯೆಯ ಬಂಧನದಿಂದ ಮುಕ್ತ ಆಗಿರುತ್ತಾರೆ. ಮನಸ್ಸಿನಲ್ಲೂ ಕೂಡ ಬಂಧನ ಇರಬಾರದು. ಲೌಕಿಕದ ಜವಾಬ್ದಾರಿಯಂತೂ ಒಂದು ಆಟ ಆಗಿದೆ. ಆದ್ದರಿಂದ ತಂದೆಯ ಆದೇಶದಂತೆ ಆಟ ಎಂದು ತಿಳಿದುಕೊಂಡು ಖುಷಿಯಿಂದ ಆಟವನ್ನು ಆಡಿ.
ಆಗ ಎಂದು ಸಣ್ಣ ಸಣ್ಣ ಮಾತನ್ನು ನೋಡಿ ಸುಸ್ತಾಗುವುದಿಲ್ಲ. ಒಂದು ವೇಳೆ ಬಂಧನ ಎಂದು ತಿಳಿದುಕೊಂಡರೆ ಸುಸ್ತಾಗಿ ಬಿಡುತ್ತೀರಾ. ಬಂಧನ ಎಂದು ತಿಳಿದುಕೊಂಡಾಗ ತೊಂದರೆಯ ಅನುಭವವನ್ನು ಮಾಡುತ್ತೀರಾ. ಬಂಧನ ಎಂದು ತಿಳಿದುಕೊಂಡಾಗ ಏಕೆ ಏನು ಅನ್ನುವ ಪ್ರಶ್ನೆ ಉತ್ಪನ್ನ ಆಗುತ್ತದೆ. ಆದ್ದರಿಂದ ಪರಮಾತ್ಮ ತಂದೆ ಎಲ್ಲದಕ್ಕೂ ಜವಾಬ್ದಾರ ಆಗಿದ್ದಾರೆ. ನೀವು ಕೇವಲ ನಿಮಿತ್ತ ಆತ್ಮರಾಗಿದ್ದೀರಾ. ತಂದೆ ನಮ್ಮ ಜೀವನಕ್ಕೆ ಜವಾಬ್ದಾರ ಆಗಿದ್ದಾರೆ, ನಾವು ಕೇವಲ ನಿಮಿತ್ತ ಆತ್ಮರಾಗಿದ್ದೇವೆ ಅನ್ನುವ ಸ್ಮೃತಿಯ ಮೂಲಕ ಬಂಧನ ಮುಕ್ತರಾಗಿ ಆಗ ಯೋಗಯುಕ್ತರಾಗುತ್ತೀರಾ. ಇಂದಿನ ಶ್ಲೋಗನ್ ಆಗಿದೆ, ಮಾಡಿ ಮಾಡಿಸುವಾತ ಪರಮಾತ್ಮ ತಂದೆಯ ಸ್ಮೃತಿಯ ಮೂಲಕ ದೇಹದ ಅಭಿಮಾನ ಮತ್ತು ಅಹಂಕಾರವನ್ನು ಸಮಾಪ್ತಿ ಮಾಡಿಕೊಳ್ಳಿ. ಇಂದಿನ ಅವ್ಯಕ್ತ ಸೂಚನೆಯಾಗಿದೆ, ಸತ್ಯತೆ ಮತ್ತು ಸಭ್ಯತೆ ಅನ್ನುವ ಸಂಸ್ಕೃತಿಯನ್ನು ನಿಮ್ಮದನ್ನಾಗಿ ಮಾಡಿಕೊಳ್ಳಿ. ಅಪವಿತ್ರತೆ ಅಂದರೆ ಕೇವಲ ಅನ್ಯರಿಗೆ ದುಃಖವನ್ನು ನೀಡುವುದಷ್ಟೇ ಅಲ್ಲ, ಅನ್ಯರಿಗೆ ದುಃಖವನ್ನು ನೀಡುವುದು ಅಥವಾ ಪಾಪದ ಕಾರ್ಯವನ್ನು ಮಾಡುವುದಕ್ಕೆ ಮಾತ್ರ ಅಪವಿತ್ರತೆ ಎಂದು ಕರೆಯುತ್ತಾರೆ ಎಂದು ತಿಳಿದುಕೊಳ್ಳಬೇಡಿ. ಅನ್ಯರಿಗೆ ದುಃಖವನ್ನು ನೀಡುವುದು ಕೂಡ ಅಪವಿತ್ರತೆ ಆಗಿದೆ, ಪಾಪದ ಕಾರ್ಯವನ್ನು ಮಾಡುವುದೂ ಕೂಡ ಅಪವಿತ್ರತೆ ಆಗಿದೆ. ಆದರೆ ಅದರ ಜೊತೆಗೆ ಸ್ವಯಂನಲ್ಲಿ ಸತ್ಯತೆ ಮತ್ತು ಸ್ವಚ್ಛತೆಯನ್ನು ಒಂದು ವೇಳೆ ವಿಧಿಪೂರ್ವಕವಾಗಿ ನೀವು ಅನುಭವ ಮಾಡುತ್ತಿದ್ದರೆ ನೀವು ಪವಿತ್ರ ಆತ್ಮರಾಗಿದ್ದೀರಾ ಎಂದು ಕರೆಯಲಾಗುತ್ತದೆ. ಹೇಗೆ ಒಂದು ಗಾದೆ ಮಾತನ್ನು ಹೇಳುತ್ತಾರೆ, ಸತ್ಯದ ನೌಕೆ ಎಂದೂ ಮುಳುಗಲು ಸಾಧ್ಯ ಇಲ್ಲ, ಆದರೆ ಸತ್ಯದ ನೌಕೆ ಅಲುಗಾಡುತ್ತದೆ ಎಂದು. ಅಂದ ಮೇಲೆ ವಿಶ್ವಾಸದ ನೌಕೆ ಸತ್ಯತೆ ಆಗಿದೆ, ಪ್ರಾಮಾಣಿಕತೆ ಆಗಿದೆ. ವಿಶ್ವಾಸದ ನೌಕೆಯಾದಂತಹ ಸತ್ಯತೆ ಮತ್ತು ಪ್ರಾಮಾಣಿಕತೆಯ ನೌಕೆ ಅಲುಗಾಡಬಹುದು, ಆದರೆ ಸತ್ಯತೆ ಮತ್ತು ಪ್ರಾಮಾಣಿಕತೆ ಅನ್ನುವ ನೌಕೆ ಎಂದೂ ಮುಳುಗಲು ಸಾಧ್ಯ ಇಲ್ಲ. ಆದ್ದರಿಂದ ಸತ್ಯತೆಯ ಸಾಹಸದ ಮೂಲಕ ಪರಮಾತ್ಮ ತಂದೆಯನ್ನು ಪ್ರತ್ಯಕ್ಷಗೊಳಿಸುವುದಕ್ಕೋಸ್ಕರ ನಿಮಿತ್ತರಾಗಿ. ಒಳ್ಳೆಯದು. Omshanti.